ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನಿಂದು ಒಂದು ಸ್ಪಷ್ಟನೆನ ನೀಡಬೇಕು ಅಂತ ಬಂದಿದ್ದೀನಿ. 2 ದಿನಗಳ ಹಿಂದೆ ಒಂದು ಏನು ದರ್ಶನ್ ಅವರ ಪ್ರಕರಣದಲ್ಲಿ ಅನಾಮಿಕ ಒಬ್ಬ ನನ್ನ ತಂದೆಯ ಹೆಸರು ravibelagere ಕಡೆಯವರು ಅಂತ ಹೇಳಿ ಹೋಗಿ ಅರ್ಜಿಯನ್ನ ಸಲ್ಲಿಸ್ತಾರೆ. ಅವರಿಗೆ ಮರಣ ದಂಡನೆ ಕೊಡಬೇಕು, ಗಲ್ಲು ಶಿಕ್ಷೆ ಆಗ್ಬೇಕು ಅಂತ ಹೇಳಿ ನ್ಯಾಯಾಲಯಕ್ಕೆ ನುಗ್ಗುತ್ತಾರೆ ಅನ್ನೋದು ಒಂದು ಸುದ್ದಿ ಬಂದಿದೆ. ಅದು ಖಡಾಖಂಡಿತವಾಗೂ ನನಗೆ ಯಾರು ಅಂತ ಗೊತ್ತಿಲ್ಲ, ಅಪರಿಚಿತ ಅವನು. ನಮ್ಮ hibangalore ಪತ್ರಿಕೆಗಾಗ್ಬಹುದು ಅಥವಾ ನನ್ನ ತಂದೆ ರವಿ ಬೆಳಗೆರೆ ಅವ್ರಿಗಾಗ್ಬೋದು ಅಥವಾ ನಾನು ಸ್ವತಃ ಭಾವನಾ ಬೆಳಗೆರೆಗಾಗಬಹುದು, ಸಂಬಂಧ ಇಲ್ಲ. ಆತ ಯಾರು ಅಂತ ಕೂಡ ನಮಗ್ ಗೊತ್ತಿಲ್ಲ. ಸೊ ಹೀಗಾಗಿ ಇದನ್ನ ನಾನೊಂದು ಸ್ಪಷ್ಟನೆಯನ್ನ ನಿಮ್ಮೆಲ್ಲರಿಗೂ ನೀಡಬೇಕು ಅಂತ ಇಲ್ಲಿ ಇವತ್ತು ಬಂದು ನಿಮ್ಮ ಮುಂದೆ ನಿಂತಿದ್ದೀನಿ. ಕಾರಣ ಒಂದೇ, ಯಾವ್ದೋ ಒಂದು ಪತ್ರಿಕೆನಲ್ಲಿ ಒಂದು ಅಥವಾ ಒಂದ್ ಚಾನೆಲ್ ಅಲ್ಲಿ ಗ್ರಿಡ್ ಆಗಿ ಹೋಗಿ ಬಂದ್ ಹೋಗಿದ್ರೆ ನಾನು ತಲೆ ಕೆಡಿಸ್ಕೋತಾ ಇರ್ಲಿಲ್ಲ. ಇದು ದಿನೇ ದಿನೇ ಬರ್ತಾ ಬರ್ತಾ ಎಲ್ಲಾ ಚಾನೆಲ್ಗಳು ಕವರ್ ಮಾಡ್ತಾ ಇರೋದ್ರಿಂದ I think ನನ್ ಕಡೆಯಿಂದ ಈ ಸ್ಪಷ್ಟನೆನ ನಾನು ಇಡ್ಲೇಬೇಕು. ದರ್ಶನ್ನ ವಿರುದ್ಧ ನಾನು ಯಾವತ್ತೂ ಮಾತಾಡ್ಲಿಲ್ಲ, ಆ ಘಟನೆಯ ವಿರುದ್ಧ ಮಾತಾಡದೆ. ಅದಕ್ಕೆ ನ್ಯಾಯ ಸಿಗ್ಬೇಕು ರೇಣುಕಾ ಸ್ವಾಮಿ ಅನ್ನೋ ಪ್ರಶ್ನೆಗಳಿಗೋಸ್ಕರ ನಾನು ಉತ್ತರ ಕೊಟ್ಟೆ. ಸೊ ಹೀಗಾಗಿ ಇಷ್ಟು ಬಿಟ್ರೆ ನನಗೆ ನ್ಯಾಯಾಲಯಕ್ಕೆ ಹೋಗಿ ಅರ್ಜಿ ಸಲ್ಲಿಸೋದಾಗ್ಲಿ ಅಥವಾ ರಿಕ್ವೆಸ್ಟ್ ಮಾಡೋದಾಗ್ಲಿ ದರ್ಶನ್ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ಅದ್ ಯಾವ್ದು ನನಗ್ ಸಂಬಂಧ ಪಡಲ್ಲ, ಬರೋದು ಇಲ್ಲ, ನನ್ಗದು ಆಗೋದು ಬೇಕಾಗಿಲ್ಲ, ನನಗೆ ಅದಕ್ಕೆ ಸಂಬಂಧ ಇಲ್ಲ. ಸೊ ಇಷ್ಟ ಹೇಳಿ ನಾನು ನನ್ನ ಸ್ಪಷ್ಟನೆಯನ್ನ ನೀಡ್ತಾ ಇದ್ದೀನಿ. ಪ್ರತಿಯೊಬ್ರು ನೋಡ್ತಾ ಇರೋರು ಅರ್ಥ ಮಾಡ್ಕೊಳ್ಳಿ, ನನಗ ಅನಾಮಿಕ ಯಾರು ಅಂತ ಖಂಡಿತ ಗೊತ್ತಿಲ್ಲ. ನಮಸ್ಕಾರ. ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನಿಂದು ಒಂದು ಸ್ಪಷ್ಟನೆನ ನೀಡಬೇಕು ಅಂತ ಬಂದಿದ್ದೀನಿ. 2 ದಿನಗಳ ಹಿಂದೆ ಒಂದು ಏನು ದರ್ಶನ್ ಅವರ ಪ್ರಕರಣದಲ್ಲಿ ಅನಾಮಿಕ ಒಬ್ಬ ನನ್ನ ತಂದೆಯ ಹೆಸರು ravibelagere ಕಡೆಯವರು ಅಂತ ಹೇಳಿ ಹೋಗಿ ಅರ್ಜಿಯನ್ನ ಸಲ್ಲಿಸ್ತಾರೆ. ಅವರಿಗೆ ಮರಣ ದಂಡನೆ ಕೊಡಬೇಕು, ಗಲ್ಲು ಶಿಕ್ಷೆ ಆಗ್ಬೇಕು ಅಂತ ಹೇಳಿ ನ್ಯಾಯಾಲಯಕ್ಕೆ ನುಗ್ಗುತ್ತಾರೆ ಅನ್ನೋದು ಒಂದು ಸುದ್ದಿ ಬಂದಿದೆ. ಅದು ಖಡಾಖಂಡಿತವಾಗೂ ನನಗೆ ಯಾರು ಅಂತ ಗೊತ್ತಿಲ್ಲ, ಅಪರಿಚಿತ ಅವನು. ನಮ್ಮ hibangalore ಪತ್ರಿಕೆಗಾಗ್ಬಹುದು ಅಥವಾ ನನ್ನ ತಂದೆ ರವಿ ಬೆಳಗೆರೆ ಅವ್ರಿಗಾಗ್ಬೋದು ಅಥವಾ ನಾನು ಸ್ವತಃ ಭಾವನಾ ಬೆಳಗೆರೆಗಾಗಬಹುದು, ಸಂಬಂಧ ಇಲ್ಲ. ಆತ ಯಾರು ಅಂತ ಕೂಡ ನಮಗ್ ಗೊತ್ತಿಲ್ಲ. ಸೊ ಹೀಗಾಗಿ ಇದನ್ನ ನಾನೊಂದು ಸ್ಪಷ್ಟನೆಯನ್ನ ನಿಮ್ಮೆಲ್ಲರಿಗೂ ನೀಡಬೇಕು ಅಂತ ಇಲ್ಲಿ ಇವತ್ತು ಬಂದು ನಿಮ್ಮ ಮುಂದೆ ನಿಂತಿದ್ದೀನಿ. ಕಾರಣ ಒಂದೇ, ಯಾವ್ದೋ ಒಂದು ಪತ್ರಿಕೆನಲ್ಲಿ ಒಂದು ಅಥವಾ ಒಂದ್ ಚಾನೆಲ್ ಅಲ್ಲಿ ಗ್ರಿಡ್ ಆಗಿ ಹೋಗಿ ಬಂದ್ ಹೋಗಿದ್ರೆ ನಾನು ತಲೆ ಕೆಡಿಸ್ಕೋತಾ ಇರ್ಲಿಲ್ಲ. ಇದು ದಿನೇ ದಿನೇ ಬರ್ತಾ ಬರ್ತಾ ಎಲ್ಲಾ ಚಾನೆಲ್ಗಳು ಕವರ್ ಮಾಡ್ತಾ ಇರೋದ್ರಿಂದ I think ನನ್ ಕಡೆಯಿಂದ ಈ ಸ್ಪಷ್ಟನೆನ ನಾನು ಇಡ್ಲೇಬೇಕು. ದರ್ಶನ್ನ ವಿರುದ್ಧ ನಾನು ಯಾವತ್ತೂ ಮಾತಾಡ್ಲಿಲ್ಲ, ಆ ಘಟನೆಯ ವಿರುದ್ಧ ಮಾತಾಡದೆ. ಅದಕ್ಕೆ ನ್ಯಾಯ ಸಿಗ್ಬೇಕು ರೇಣುಕಾ ಸ್ವಾಮಿ ಅನ್ನೋ ಪ್ರಶ್ನೆಗಳಿಗೋಸ್ಕರ ನಾನು ಉತ್ತರ ಕೊಟ್ಟೆ. ಸೊ ಹೀಗಾಗಿ ಇಷ್ಟು ಬಿಟ್ರೆ ನನಗೆ ನ್ಯಾಯಾಲಯಕ್ಕೆ ಹೋಗಿ ಅರ್ಜಿ ಸಲ್ಲಿಸೋದಾಗ್ಲಿ ಅಥವಾ ರಿಕ್ವೆಸ್ಟ್ ಮಾಡೋದಾಗ್ಲಿ ದರ್ಶನ್ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ಅದ್ ಯಾವ್ದು ನನಗೆ ಸಂಬಂಧ ಪಡಲ್ಲ, ಬರೋದು ಇಲ್ಲ, ನನ್ಗದು ಆಗೋದು ಬೇಕಾಗಿಲ್ಲ, ನನಗೆ ಅದಕ್ಕೆ ಸಂಬಂಧ ಇಲ್ಲ. ಸೊ ಇಷ್ಟ ಹೇಳಿ ನಾನು ನನ್ನ ಸ್ಪಷ್ಟನೆಯನ್ನ ನೀಡ್ತಾ ಇದ್ದೀನಿ. ಪ್ರತಿಯೊಬ್ರು ನೋಡ್ತಾ ಇರೋರು ಅರ್ಥ ಮಾಡ್ಕೊಳ್ಳಿ, ನನಗ ಅನಾಮಿಕಾ ಯಾರು ಅಂತ ಖಂಡಿತ ಗೊತ್ತಿಲ್ಲ. ನಮಸ್ಕಾರ.